ಅದನ್ನು ಯಾರಿಗೂ ತೋರಿಸಿಲ್ಲ, ನೀವು ಅದನ್ನು ಬಹಿರಂಗ ಪಡಿಸ್ಬೇಕು. ನೀವು ಅದೆಲ್ಲರಲ್ಲೂ ಇದೆ, ಆದ್ರೆ ಅದು ಒಳಗಿದೆ.
ಊಟ ಮಾಡು ಮಗು, ಮಗು ಊಟ ಮಾಡಿಸಿ. ಅಂಕಲ್ ಊಟ ಮಾಡಿಸೋ ಸರ್ವಿಸ್ ಇದೆಯಾ?
ಈ ಕೈಯಲ್ಲಿ
ಅಂದ್ರೆ ಅವ್ರಿಗೆ ದೆವ್ವ ಮೆಟ್ಕೊಂಡಿಲ್ಲ ಅಂತ ಅರ್ಥ ಅಷ್ಟೇ.
ಈ ಕೈಗೆ ಉಜ್ಜು ಉಜ್ಜು.
ಅದೇ ಯಾರಿಗೆ ದೆವ್ವ ಮೆಟ್ಕೊಂಡಿರುತ್ತೆ ಅವ್ರಿಗೆ ಹೋಗಿ ತಿಕ್ ನೋಡಿ. ಈಗ ಇವನಿಗೆ ರೆಡ್ಡೆ ಬರಲಿಲ್ಲ, ನನಗೆ ಯಾಕೋ ಅವನ ಮೇಲೆ ಡೌಟು.
ಯಾರು ಕೇಕ್ ಓಪನ್ ಮಾಡಿದ್ ಯಾರು?
ಕಾಲ್ ಬಂದಿದೆ ಅಂತ ಕಾಲ್ ಕಿತ್ಕೊಂಡು ಓಡ್ತಾ ಇದ್ದಾರೆ. ಅವರಿಗೆ ಒಂದು ಬಕೆಟ್ ವ್ಯವಸ್ಥೆ ಮಾಡಿಕೊಡಬೇಕಾಗಿ ಎಲ್ಲರಿಗೂ ಕೇಳಿಕೊಳ್ತೇನೆ.
ಒಬ್ಬರೇ ಸಾಕು.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಮಾನ್ಯ ಅಧ್ಯಕ್ಷರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವ ಚಿಳ್ಳಪಿಳ್ಳಿಗಳೇ ಹಾಗೂ ಊರಿನ ಗ್ರಾಮಸ್ಥರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಮೊದಲನೇ ಸೀಟ್ನಲ್ಲಿ ಕುಳಿತಿರುವಂತಹ ಗಿರೀಶ್ ಮಾಮರವರೇ ಅವರ ಹಾಗೂ ಅವರ ಮಾನ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂತಹ ಸೂರಿ ಮಾಮರವರೇ, ಎಲ್ಲರಿಗೂ ತಮ್ಮೆಲ್ಲರಿಗೂ ಆತ್ಮೀಯ ಹೃದಯಪೂರ್ವಕ ಮತ್ತೆಲ್ಲ ತುಂಬುವ ಒಂದು ಆದರದ ಸ್ವಾಗತವನ್ನು ಕೋರುತ್ತಾ ಇಂದಿನ ಈ ಒಂದು ಮಹತ್ತರವಾದ ಈ ಒಂದು ಕಾರ್ಯಕ್ರಮ ಏನಿದೆ ಇದಕ್ಕೆ ಒಂದು ಉತ್ತಮ ಬೆಳಗನ್ನು ನೀಡೋಕೆ ಒಂದು ಪ್ರಾರ್ಥನೆ ತುಂಬಾ ಅತ್ಯಗತ್ಯವಾಗಿದೆ. ಹಾಗಾಗಿ ದೇವರನ್ನ ಸ್ಮೃತಿಸೋಕೆ ನಮ್ಮ ಮಂಗಿ ಮಾಮರವರು ಉತ್ತಮ ಗಾಯಕರಾಗಿದ್ದು ಅವರನ್ನ ಈ ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ವೇದಿಕೆಗೆ ಎಲ್ಲೇ ಇದ್ದರೂ ಮಂಗಿ ಮಾಮರವರು ಬೇಗ ಬಂದು ತಮ್ಮ ಒಂದು ಪ್ರಾರ್ಥನೆಯನ್ನು ಮಾಡುತ್ತಾ ಈ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮಕ್ಕೆ ಒಂದು ಉದ್ಘಾಟನೆಯನ್ನು ಕೊಡಬೇಕಾಗಿ ಕೇಳ್ಕೊಳ್ತೇನೆ. ಮಂಗಿ ಮಾಮ ಎಲ್ಲೇ ಇದ್ರು ಸ್ಟೇಜ್ ಮೇಲೆ ಬನ್ನಿ.
ಸ್ಟೇಜ್ ಮೇಲೆ ಬಂದ ಇಲ್ಲಿ ಫೋನ್ ಮಾಡ್ತಿದ್ದೆ. ಒಂದು 5 ನಿಮಿಷ 5 ನಿಮಿಷ ಬಂದೆ ಸ್ಟೇಜಿಗೆ ಫೋನ್ ಮಾಡ್ತಿದ್ದಾರೆ.
ಈಗ ನಾವು ಅಘನಾಶಿನಿ ನದಿಯ ದಂಡೆ ಮೇಲಿರುವಂತ ಮಿರ್ಜಾನ ಕೋಟೆಗೆ ಬಂದಿದ್ವಿ.
ಕೆಲ ಟೈಮು ಮೀನು ಸಿಗ್ತಿರ್ಲಿಲ್ಲ, ಏಡಿ ಪಾಡಿ ಕಪ್ಪೆ ಗಿಪ್ಪೆ ಏನೋ ಫ್ರೈ ಮಾಡ್ಕೊಂಡು.
ಈ ಮಿರ್ಜಾನ ಕೋಟೆ ಕಟ್ಟಿದ್ದು ಸುಮಾರು 16 ಮತ್ತು 17ನೇ ಶತಮಾನದಲ್ಲಿ. ಕಟ್ಟಿದ್ದು ಯಾರು ಅಂತ ಅಂತಂದ್ರೆ ರಾಣಿ ಚೆನ್ನ ಭೈರಾದೇವಿ. ಇವರು ಕಟ್ಟಿದಂಥ ಈ ಮಿರ್ಜಾನ ಫೋರ್ಟ್ ಕೋರ್ಟು ಅಥವಾ ಕೋಟೆ. ಮಿರ್ಜಾನ ಕೋಟೆ ಒಳಗಡೆ ಹೇಗಿದೆ, ಇಲ್ಲಿರೋ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲಿದೆ, ಊಟದ ವ್ಯವಸ್ಥೆ ಏನಿದೆ ಎಲ್ಲ ನೋಡೋಣ. Let's move. ಈಗ ನಿಮಗೇನು ಕಾಣಿಸ್ತಿದೆಯಲ್ಲ ಮಿರ್ಜಾನ ಕೋಟೆ, ಈ ಮಿರ್ಜಾನ ಕೋಟೆ ಕಟ್ಟಿರೋದು ಜಸ್ಟ್ ಒಂದು ಲ್ಯಾಟರೈಟ್ ಮತ್ತೆ ಮಣ್ಣಿಂದ ಕಟ್ಟಿರೋದು. 42 ಕಟ್ಟಿದೆ ಅಂತ ನಂಬಲಾಗಿದೆ.
ಏನೋ ಬೀಚ್
ಕರಿಮೆಣಸು ಆ್ಯಂಡ್ ಚೆನ್ನ ಭೈರಾದೇವಿಗೆ ಇನ್ನೊಂದು ಹೆಸರಿತ್ತು, ಆ ಹೆಸರೇ ಪೆಪ್ಪರ್ ಕ್ವೀನ್ ಅಂತ. ಪೆಪ್ಪರ್ ಕ್ವೀನ್ ಅಂತ ಹೇಗೆ ಹೆಸರು ಬಂತು ಅಂತ ಮುಂದೆ ನೋಡೋಣ. ಅದ್ರ ಜೊತೆಗೆ ಈ ಕೋಟೆ ಕಟ್ಟಕ್ಕೆ ಶುರು ಮಾಡಿದ್ದು 1608ರಲ್ಲಿ ಶುರು ಮಾಡ್ತಾರೆ. 1640ರಲ್ಲಿ ಈ ಕೋಟೆ ಪೂರ್ಣಗೊಳ್ಳುತ್ತೆ.
ಇಲ್ಲ ಜಂಬಿಟ್ಕೆ ಮಾಮ ಇದು.
ಇಲ್ಲಿ ಯಾಕೆ ಚೊಂಬಿಟ್ಟಿದ್ದಾರೆ?
ಗುರು ಇಲ್ಲಿ ನೋಡಿಲಿ,
ಹ್ಞೂ, ಬಹಳ ಬ್ಯೂಟಿಫುಲ್ ಸ್ಟ್ರಕ್ಚರ್. ಪಾಚಿ ಪಾಚಿ.
ಅಲ್ಲ ವಾಟರ್ ಕಂಟೆಂಟ್ ಇದೆ ಅಲ್ಲಿ.
ಹಾಂ, ಕಂಟೆಂಟ್ ಇದೆ. ಇಲ್ಲೊಂದು ಬಾವಿ ತೋಡಿದ್ರೆ ನೀರು ಬರುತ್ತೆ.
Yes, I think you found something else.
ಬಾವಿ ತೊಡೆದ್ರೆ ನೀರು ಬರುತ್ತಂತೆ.
ಹಾಂ, ಏನು ಅಂತ?
ನೀರಿದೆ ಅಂದಿದ ತಕ್ಷಣ ಬಾವಿ ತೊಡೆದ್ರೆ ನೀರು, ಇಲ್ಲಿ ವಾಟರ್ ಕಂಟೆಂಟ್ ಇದೆ.
ಹಾಂ,
ಸೊ ಇಲ್ಲಿ ಜಂಬಿಡಿಕೆ ಏನಿದೆ ಅವಾಗ ಭಾರಿ ಚೆನ್ನಾಗಿ.
ಅಲ್ಲಿ ಎಂಟ್ರೆನ್ಸ್ ಲೆಕ್ಕ ಆತ
ಎಲ್ಲ ನೋಡ್ಕೊ ಬರಕ್ ಹೇಳಿ.
ಬಾವಿ
ಬ್ರೋ. ಏನ್ ಚುಂಡತ್ತ ಬ್ರೋ ಒಂದು
ಬಾ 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 ಬ್ರೋ, ಈ ಸೀಪೇಜ್ ವಾಟರ್ ಅಲ್ಲಿ ಬರಲ್ವಾ ಸುರಂಗಕ್ಕೆ? ಹಾಂ,
ಭಯಂಕರ.
ಪಕ್ಕ ಬರುತ್ತೆ.
ಹರಿ ಹರೀಶ ಅದ್ ನೋಡಂತೆ ಹ್ಯೂಜ್ ಭಯಂಕರ ಉಂಟು.
ರೇಷ್ಮಮ್ಮ, ಇಲ್ಲಿ ಬಾವಿ ಇದೆ, ಆ ಸುರಂಗಕ್ಕೆ ಸೀಪೇಜ್ ವಾಟರ್ ಹೋಗಲ್ವ ಅಲ್ಲಿಗೆ? ಸೀಪೇಜ್ ವಾಟರ್ ಎಳೆಯಲ್ವ ಅಲ್ಲಿಗೆ?
ಅಲ್ಲಿ ಇಳಿದ್ವಾ ನಾವು, ನೋಡಿದ್ವಾ, ಬಾ ನೋಡ್ಕೊ ಬರೋಣ ಅಂತ ಕರಿತಿರೋದು ನಿನಗೆ. ಅಲ್ಲಿ ಎಷ್ಟು ಸೀಪೇಜ್ ಹೋಗ್ತಾ ಇದೆ ನೋಡುವಂತೆ ಬಾ.
ಪಕ್ಕ ಹೋಗತ್ತಾನ?
ಹೋಗು.
ಸ್ವಲ್ಪ ಅವು ಅಡೆ ಪೊಂದಿಲ್ಲ ಪಕ್ಕಡ
ಮಾಡ್ದಂಗೆ ಕೆಳಗಿಳಿದೆ.
ಹ್ಞೂ, ಒಳಗೋಣ ಒಳಗೋಣ.
ಅಲ್ಲಿ ನೀರು ಬೀಳ್ತಾ ಇದೆ ಆಕ್ಚುಲಿ, ನೀನು ಹೇಳ್ದಂಗೆ. ಅಲ್ಲಿ ಹೆಂಗ್ ಮಾಡಿದಾರೆ ನೋಡ್ಕೋಬೇಕು.
ಇದು ಭಾರಿ ದೊಡ್ಡದಿದೆ ಮರದು.
ಮೊಬೈಲ್ ಇಲ್ಲಿ
ಎಲ್ಲ ಫೋಟೋ
ಅಲ್ಲಿ
ಒಂಜಿ ರೂಮ್ ಲೆಕ್ಕ, ಈ ವಾಚ್ ಟವರ್ ಲೆಕ್ಕ,
ಮಾಡ್ತೀರಾ ಕೋಟೆ
ಡಾಕ್ಯುಮೆಂಟ್ರಿ.
Watch tower.
ದೇವ್ರೇ, ಅದು ಅದೇನೋ ಅಂತಾರಲ್ಲ, ನಾನು ಒಳ್ಳೆ ಸಕ್ಕದಾಗಿ ತೆಗ್ಸ್ ತೋರಿಸ್ತೀನಿ ಅನ್ಕಂತ. ಲೋ
ಇದು ಚೆಂಬು ಇದೆಲ್ಲ.
ಈ ಕೋಟೆಗೆ 4 ಮುಖ್ಯ ದ್ವಾರ ಇದೆ. ಅದರಲ್ಲಿ ಒಂದು ಮೇನ್ ಗೇಟು, ಅದು ಬಿಟ್ಟರೆ ಇದಕ್ಕೆ ಸೀಕ್ರೆಟ್ ಗೇಟ್ ಕೂಡ ಒಂದಿದೆ.
ಮಾಡು, ಅಲ್ಲೇ ಪ್ಲೇ ಮಾಡು ಪ್ಲೇ ಮಾಡು ಪ್ಲೇ ಮಾಡು ಪ್ಲೇ ಮಾಡು ಪ್ಲೇ ಮಾಡು ಪ್ಲೇ ಮಾಡು ಪ್ಲೇ ಮಾಡು, ನಿಂತ್ಕೊಡ
ಅಂದರೆ ಈ ಮುಖ್ಯ ಏನಿದೆಯಲ್ಲ
ಹ್ಞೂ,
ನೀನು ಸುಮ್ಮನೆ ಏನೋ ನಿನ್ನೆ ಮಾಡು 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 ಬಿಡು, ಬೇಗ ಬೇಗ ಮಾಡು.
ಮಿರ್ಜಾನ ಕೋಟೆ ಇದೆಯಲ್ಲ, ಈ ಮಿರ್ಜಾನ ಕೋಟೆಗೆ ಬರೋದಕ್ಕೆ ಒಂದು ಸೀಕ್ರೆಟ್ ಡೋರ್ ಕೂಡ ಇದೆ. ಅದ್ರ ಜೊತೆಗೆ ಈ ಮಿರ್ಜಾನ ಕೋಟೆ ಸುಮಾರು 11.5 ಎಕರೆಯಲ್ಲಿ ವಿಸ್ತಾರವಾಗಿದೆ, ಅಷ್ಟು ದೊಡ್ಡದಾಗಿದೆ ಇದು.
Come on come on come on, ಸ್ಟಾರ್ಟ್ ಮಾಡು. ಹಾ, ಮುದ್ದು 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 ಮುದ್ದು.
ಅಡ್ಡಿ ಬಿಡಿತು.
ಮಗು
ಏನಿಲ್ಲ ಏನಿಲ್ಲ ಅಂತ ಹೇಳ್ತಿದಾರೆ.
ಏನಿಲ್ಲ ಏನಿಲ್ಲ
ಏನಿದೆ ಏನಿಲ್ಲ ಅಂತ ನೋಡೋಣ.
ಬ್ರೋ ಏನಿಲ್ಲ ಏನಿಲ್ಲ ಅಂದ್ರು, ಏನಿಲ್ಲ ಅಂದ್ರೂ ಇಲ್ಲೇ ಕೆಳಗೆ ಹಾಕ್ಬಿಡೋಣ.
ಮಾಮ, it's very deep yeah.
ಏ ಬ್ರೋ, ಇಲ್ಲ ಸ್ಟೆಪ್ಸ್ ಇದೆಯಾ?
ಬರ್ರೋ ಹರಿ, ಅವ್ರ ಫೋಟೋ ತಕೊಂತಿದ್ದೆ, ಬನ್ನಿ, ನಾವು ಸುಮ್ಮನೆ ಡಿಸ್ಟರ್ಬ್ ಮಾಡೋದು ಬೇಡ ಅವ್ರಿಗೆ. ಹಾ, ಅದ್ರಿಂದ ಹೊರಗೆ ಬರ್ತೀರಿ, ನಾವು ಒಂದು ವಿಡಿಯೋ ಮಾಡ್ತೀವಿ ಅದ್ರ.
ಲಾಕ್ ಹಾಕ್ಬಿಡ್ತೀನಿ ಅಲ್ಲೇ.
ಹಾ
ನಾನೇ ಬ್ರೋ ಮೇಲೆಲ್ಲ ನೀವು ಬ್ರೋ ಹೆಂಗೆ ಎತ್ತಿ ಕಟ್ಕೊಳ್ಳಿ.
ಏ ಸುಮ್ಮನೆ ರೀ, ಬೆಳ್ಳಗಿದೆ ಅಂತ ಎಲ್ಲ.
ತೋರ್ಸೋದಲ್ಲ.
ಆ ಟುಸುಕ್ ಟಪಟ್ ಟಿಶ್ಕ್ಯಾವ್.
ಹಾಯ್.
ಪಾಪ ಅರೆ ಗಿರೀಶ್ ಮಾಮನ್ ಬರ್ಲಿಲ್ಲ.
ಹಿಂಗ್ ಹಿಂಗ್ ಹೋಗೋದ ಹಿಂಗೆ
ಹಿಂಗೆ ಮಾಡ್ಕೊಂಡು
ಎಲ್ಲ ರೆಡಿಯಾಗಿ 1 ಅವರ್ ಡಿಸ್ಟೆನ್ಸ್ ಅಲ್ಲಿ ನಿಂತ್ಕೊಳ್ಳಿ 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 ನಿಂತ್ಕೊಳ್ಳಿ, ಕೈ ಹಿಡೀರಿ. 1 hour 1 hour distance
ಈ ಚೂರ್ ಟಚ್ ಆಗ್ತಿದೆ, ಟಚ್ ಆಗ್ತಿದೆ.
ನಿಂತ್ಕೋಗಂಗಾದ್ರೆ.
ಹಾ ವೆಂಕಿ ಬ್ರೋ ಹೋಗಿ ಬ್ರೋ.
ಏನ ಅವ್ನು ಏನು ಹೇಳಿ ಅವ್ನು ಬೇಗ ಹೋಗೋದೇ ಇಲ್ಲ.
ಎಲ್ಲಿ ಬಿದ್ದೆ?
ಗೈಸ್, ನಾವೀಗ ಮಿರ್ಜಾನ್ ಫೋರ್ಟ್ ನೋಡ್ಕೊಂಡ್ ಬಂದ್ವಿ.
ಇನ್ನೊಂದ್ಸರಿ ಸ್ಟಾರ್ಟ್ ಮಾಡಿ ಗೈಸ್.
ಗೈಸ್, ನಾವೀಗ ಮಿರ್ಜಾನ್ ಫೋರ್ಟ್ ನೋಡ್ಕೊಂಡ್ ಬಂದ್ವಿ. ಈಗ ನೆಕ್ಸ್ಟ್ ಎಲ್ಲಿ ಹೋಗ್ತಿದ್ದೀವಿ ಅಂತ ಗೊತ್ತಿಲ್ಲ, ಬಟ್ ತುಂಬ ಹೊಟ್ಟೆ ಹಶ್ವಾಗ್ತಿದೆ. ಫಸ್ಟ್ ಊಟ ಮಾಡಿ ಏನಾದ್ರು ತಿನ್ಕೊಂಡು ಆಮೇಲೆ ಹೋಗೋದು.
ಹೆಂಗಿದೆ ನೋಡಿದು. ಫಸ್ಟ್ ಯಾರು ಕೇಳಿದ್ದಪ್ಪ? ನಾನ್ ತಾನೇ ಕೇಳಿದ್ದು ಆವಾಗ್ಲೇ.
ಸೆಕೆ ಆಗ್ತಿದೆ ಅಂತ.
ಓ ಅಲ್ಲೋ ಈ ಲೈಟ್ ಅಂತ ಈ ತರದೊಂದು ಊಟ
ಹಾ, ತೆಗಿ ತೆಗಿ.
ನೋಡಿ ಫ್ರೆಂಡ್ಸ್, ಇಷ್ಟೊಂದು ಕೂಲ್ ಇದೆ, ಆದ್ರೂ ಇಲ್ಲಿ ಸೆಕೆ ಯಾವ ರೇಂಜಿಗೆ ಇದೆ ಅಂದ್ರೆ
ಇವಾಗ ಅವನು ಫೋನ್ ಮಾಡ್ಬಿಟ್ಟು ಮಡ್ ರೋಡಲ್ಲಿ ಒಳಗ್ ಬಾ.
ದಗ ದಗ ಅಂತ ಉರಿತಾ ಇದೆ.
ಇಬ್ರು ಇವಾಗ ಉರ್ಕೊಂಡು ದಗ ದಗ ಅಂತ ಅಲ್ಲಿ ಹೋಗಿದ್ದಾರೆ. ಅಲ್ಲಿ ಹೋದ್ಮೇಲೆ ಅವ್ರ ಬಿಲ್ಡಪ್ ನೋಡಿ ಯಾವ ತರ ಇರುತ್ತೆ ಅಂತ. Just see and watch.
build up ಅಲ್ಲ, ಅದು ಇನ್ನೂ ಜಾಸ್ತಿನೇ ಇರುತ್ತೆ.
ಏನೋ ವೆಜ್ ಅಂಡ್ ನಾನ್ ವೆಜ್ ಅಂತ ನೋಡೋಣ, ಯಾವ್ದು ವೆಜ್ ಗಿಜ್ಜು ಯಾವ್ದೋ ಪಲಾವ ಖಾಲಿ ಪಲಾವ ಯಾವ್ದೋ ತಿನ್ಕೊಂಬಿಡೋಣ. ಸುಮ್ಮನೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಗುರು, ಎಲ್ಲಿಂದ ತಗೊಳ್ಳೋಣ ದುಡ್ಡನ್ನ?
ನೋಡಿ ಹೇಗಿದೆ. ನಾನು ತೆಗಿಬೇಡ, ಅಲ್ಲೇ ತೆಗಿಸು, ನಾನು ವಾಯ್ಸ್ ಕೊಡ್ತೀನಿ ಸುಮ್ಮನೆ. ನೋಡಿ ಹೇಗಿದೆ ಇದು. ನಿಜವಾಗ್ಲೂ ನೋಡ್ತಾ ಇದ್ರೆ ಎಲ್ಲೋ ನಾವು ಕಾಡು ಮರ ಮಧ್ಯದಲ್ಲಿ ರಸ್ತೆಯಲ್ಲಿ ಹೋಗ್ತಾ ಇದೀವಿ ಅಂತ ಅನಿಸ್ತಾ ಇದೆ.
ಈ ಕಲೆ ನಿಮ್ಮಲ್ಲೂ ಇದೆ, ಆದ್ರೆ ಅದು ನಿಮ್ಮೊಳಗೆ ಇದೆ ಅಷ್ಟೇ.
ಆದ್ರೆ
ಅದು ಪ್ರಾಬ್ಲಮ್ ಆಗಿದೆ.
ಅದು ನೀವು ಹೊರಗೆ ತೆಗೆದ್ರೆ ಈ ಜಗತ್ತಿಗೆ ತೋರಿಸುತ್ತೆ.
ತೋರಿಸ್ತಿಲ್ಲ, ಹೊರಗಡೆ ತೋರಿಸ್ತಾ ಇಲ್ಲ ಯಾರಿಗೂ, ಜಗತ್ತಿಗೆ ತೋರಿಸ್ತಾ.
ವೆಂಕಿ ತೋರ್ಸು ತೋರ್ಸು.
ನೀವು ಅದನ್ನ ಯಾರಿಗೂ ತೋರಿಸಿಲ್ಲ, ನೀವು ಅದನ್ನ ಬಹಿರಂಗ ಪಡಿಸ್ಬೇಕು. ನೀವು ಅದೆಲ್ಲರಲ್ಲೂ ಇದೆ, ಆದ್ರೆ ಅದು ಒಳಗಿದೆ.
ನಿಜವಾಗ್ಲೂ ಆ ಕಡೆ ಕಡೆ ಹಂಗೆ ಮಾಡು. ನೋಡಿ ಹೇಗಿದೆ ಈ ಲೊಕೇಶನ್ ಎಲ್ಲ ನೋಡಿದ್ರೆ ಪಕ್ಕ ಯಾವುದೋ ಕಾಡಲ್ಲಿ ಇದೀವಿ ಅಂತ ಅನಿಸ್ಬೇಕು, ಆ ಥರ ಇದೆ. ಬಟ್ ಆದರೆ ಇದು ಪಕ್ಕ ಒಂದು ನಾಟಿ ಸ್ಟೈಲ್ ಅಂತ ಇರುವಂಥ ಒಂದು ಎಕ್ವಿಪ್ಮೆಂಟ್ಸ್. ಸೊ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಯಾವ ಥರ ಟೇಸ್ಟ್ ಇದೆ, ಯಾವ ಥರ ಅಲ್ಲಿ ಒಂದು ಪ್ರೆಸೆಂಟ್ ಊಟದ ಒಂದು ವ್ಯವಸ್ಥೆ ಯಾವ ರೀತಿ ಮಾಡಿರ್ತಾರೆ, ಇದೆಲ್ಲ ಕೂಡ ಸದ್ಯದಲ್ಲೇ ಗೊತ್ತಾಗುತ್ತೆ. ನೋಡಿ ನೋಡಿ ಮನೆ ನೋಡಿ ಎಷ್ಟು ಚಂದ ಉಂಟು.
ಆದ್ರೂ ಎತ್ತಿರೋರಲ್ಲ, ಡ್ಯೂಟಿ ಹಂಗೆ ಎತ್ತಿರೋರಲ್ಲ, ಡ್ಯೂಟಿ ಯಾವ್ದಾರ ತಗೊಂಡಿರೋರಲ್ಲ.
ಮನೆಯಲ್ಲಿ
ಹಾಯ್. ಈಗ ನಾವು ಎಲ್ಲಿ ಬಂದಿದ್ದೀವಿ ಅಂತ ಅಂದ್ರೆ
ಡಾಕ್ಯುಮೆಂಟ್ರಿ.
ಆನ್ ಇದೆಯಾ?
ಯಾರಿಗೊತ್ತು? ಮಾತಾಡಿದ್ರೆ ಡಾಕ್ಯುಮೆಂಟ್ರಿ.
ಊಟಕ್ಕೆ ಬಂದಿದ್ದೀವಿ. Veg meals, non veg meals ಎರಡು ಸಿಗುತ್ತೆ. ಬನ್ನಿ ತಿನ್ನೋಣ, ಎಂಜಾಯ್ ಮಾಡೋಣ, ಹೊಟ್ಟೆ ತುಂಬಿಸ್ಕೊಂಡು ಹೋಗೋಣ.
ಇಲ್ಲ, ಮುಗೀತು.
Thank you so much. ನಾವೀಗ ಎಲ್ಲಿಗೆ ಬಂದಿದ್ದೀವಿ ಅಂತಂದರೆ ಮಿರ್ಜಾ ಕೋರ್ಟ್, ಒಂದು ನಿಮಿಷ. ನಾವೀಗ ಎಲ್ಲಿಗೆ ಬಂದೀವಿ ಅಂತಂದರೆ ಮಿರ್ಜಾ ಫೋರ್ಟ್ ಮುಗಿಸ್ಕೊಂಡು ಅಲ್ಲಿಂದ ಈಗ ಊಟಕ್ಕೆ ಬಂದಿದ್ದೀವಿ. ಇಲ್ಲಿ ವೆಜ್ಜು ಸಿಗುತ್ತೆ, ನಾನ್ ವೆಜ್ಜು ಸಿಗುತ್ತೆ. ಸೊ ನೀವು ಬಂದಾಗ ಈ ಮನೆಗೆ ಬನ್ನಿ, ನೀವು ಕೂಡ ಟ್ರೈ ಮಾಡ್ಬೋದು, ಒಳ್ಳೆ ಊಟ ಸಿಗುತ್ತೆ. ಇಬ್ರು ಕುತ್ಕೊಳ್ಳಿ, ಅಲ್ಲೊಂದಿಬ್ರು ಕುತ್ಕೊಳ್ಳಿ, ಕುತ್ಕೊಳ್ಳಿ, ಊಟ ಮಾಡೋಣ ಫಸ್ಟು. ಬ್ರೋ ಇಲ್ಲೇ ಕುತ್ಕೊಳ್ಳಿ ಬ್ರೋ, ಮತ್ತೆ ಅಲ್ಲೊಂದಿಬ್ರು ಇಲ್ಲೊಂದಿಬ್ರು ಕುತ್ಕೊಳ್ಳಿ.
ಇಲ್ಲ, ಇಲ್ಲಿ ಕೊಡು, ಇಲ್ಲಿ ಕೊಡು.
ಇಲ್ಲೊಂದು
ಡಿಸ್ಕೌಂಟ್ ಮಾಡ್ಕೊಡಿ 6 ಜನಕ್ಕೆ.
ಊಟದಲ್ಲೇ ಡಿಸ್ಕೌಂಟ್ ಮಾಡ್ತಾರೆ ಅವ್ರಿಗೆ. ನೀವು ಮೊದಲೇ ಹೇಳಿದ್ರೆ ಊಟದಲ್ಲೇ ಡಿಸ್ಕೌಂಟ್ ಆಗುತ್ತೆ ಅವೆಲ್ಲ.
ಮಂಗಿ ಮಾಮ, ಮಂಗಿ ಮಾಮ. ಆಯ್ತು, ಸಾಕು ಹೇಳಿ. ಪ್ಲೇಟ್ ಇಟ್ರೆ ತಟ್ಟೆ ಖಾಲಿ, ಜ್ಯೂಸ್ ಇಟ್ರೆ ಜ್ಯೂಸೇ ಖಾಲಿ, ಬೋಂಡ ಏನಾಯ್ ಬೋಂಡ ಖಾಲಿ.
ಎಲ್ಲ ನೋಡ್ತವ್ರೆ.
ಇವನು ಒಂಥರ.
ಯಾವ ತರ?
ಎಲ್ಲೆಲ್ಲಿ ಇರುತ್ತೆ ಸಾಂಗ್ಗಳು?
ನಮ್ಮ ಹತ್ರ ಭೀಮಾ ಇದ್ದಾನೆ ತೊಂದ್ರೆ.
ನೀನು ಪ್ಯಾಂಪರ್ ಚೇಂಜ್ ಮಾಡಿಲ್ಲ, ಅದಕ್ಕೆ ಸ್ಮೆಲ್ ನೋಡಲ್ಲ, ಹಸಿ ಹಸಿ ಆಗಿತ್ತು ಎಲ್ಲ.
4:30 ಹೋಗು.
ಹಣ ನೋಡ್ಬೇಕು ಅಂತಂದ್ರೆ ಬೇಗ ಊಟ ಮಾಡ್ಕೊಂಡು ಕಳಿಸಿ.
ಹಾಂ, ಅದೇ.
ಅವ್ರು ಬೇಗ ಕೊಟ್ಟರೆ ಬೇಗ ಊಟ ಮಾಡೋದು.
ಇವಾಗ ಚಡ್ಡಿ ನೋಡ್ತೀರಾ?
ನೋಡಿ, ನಾವ್ ಎಷ್ಟು ಹೆಲ್ಪ್ ಮಾಡಿದೀನಿ ಇವಾಗಲೇ ಹುಡುಕಿ ಈ ತರದೊಂದು ಪ್ಲೇಸನ್ನ.
ಏನು ಬೇಕು? ಹಾಲು ಬೇಕಾ?
ಬರೀ ಕುಂತು ತಿನ್ನಿಸ್ತಾ ಇರು ನೀನು, ಚೈನ್ ಮಾಡಬೇಡ ನೀನು.
ಅದಕ್ಕೆ ಹೇಳಿದ್ದು ಚಡ್ಡಿ ನೋಡೋದು.
ವೆಜ್ಜಾ? ವೆಜ್ ಅಲ್ವಾ? ಅದು ಮಗು ಕೊಟ್ಬಿಡಿ.
ಮಗು ಊಟ ಮಾಡು, ಮಗು ಮಗು ಊಟ ಮಾಡಿಸಿ. ಅಂಕಲ್ ಊಟ ಮಾಡಿಸೋ ಸರ್ವಿಸ್ ಇದೆಯಾ? ಮಗು ಬಂದು ಊಟ ಮಾಡಿಸ್ಕೊಡಿ.
ಒಂದ್ ನಿಪ್ಪಲ್ ಇದ್ರೆ ನೋಡಿ.
ಏನಕ್ಕೆ? ಏನ್ ಫ್ರೈ?
ಈಗ ಆರ್ಡರ್ ಮಾಡಿದ್ರೆ ಬರತ್ತೆ.
ಏನ್ ಫ್ರೈ?
ಫಿಶ್ ಫ್ರೈ ಇಲ್ಲ ಅಲ್ಲ.
ಇಲ್ಲ.
ಅಣ್ಣ ನೀರಲ್ಲಿದೆ.
ಮಗು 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 ಮಗು.
ಜಾಸ್ತಿ ಏನ್ ಬೇಡ ಅನ್ಸಲ್ಲ.
ಅಲ್ಲ.
ಸುಮ್ಮನೆ ಈಟಲ್ವಾ?
ಗ್ರೇವಿ ಇದೆ ಕಬಾಬ್.
ಅಲ್ಲ, ನೀವೇನಾದ್ರು ಡ್ರೈ ಗ್ರೇವಿ ಹೇಳಿದ್ರ?
ಏನು ಹೇಳಿಲ್ಲ.
ಬೇಡ ಅಲ್ವಾ? ಹಂಗಾರೆ ತಗೊಳ್ಳಿ. ಚಪಾತಿ.
ನೋಡೋಣ, ಇದು ಬೇಡ, ಅದು ಚೆನ್ನಾಗಿದೆ. ಇದು ಇದು ಅದರಿಂದ ಅಲ್ಲಿದೆ ನೋಡಿ, ಆ ಚಿಗುರು ಚೆನ್ನಾಗಿದೆ ನೋಡಿ, ಆ ಚಿಗುರು ಚೆನ್ನಾಗಿದೆ ನೋಡಿ, ಎತ್ಕೊಳ್ಳಿ ಅದು.
ಇಲ್ಲ ಅಂತ ಚೆಕ್ ಮಾಡ್ತಾರಂತ ಈಗ.
ಪಕ್ಕ ಸಿಗತ್ ನಿಮಗೆ ದೆವ್ವ ಹಂಗ್ರೆ.
ಆನಲ್ಲಿದ್ಯಾ?
ಹಾ
ದೆವ್ವ ಮೆಟ್ಕೊಂಡಿದ್ಯಾ ಇಲ್ಲ ಅಂತ ಚೆಕ್ ಮಾಡ್ಬೇಕು ಇವಾಗ.
ಇದೆಯಲ್ಲ ಇದು
ಪಕ್ಕ ದೆವ್ವ ಸಿಗತ್ ನನಗೆ ಚೆಕ್ ಮಾಡಿದ್ರೆ ನೀವು.
ಯಾರಿಗೆ ಇವ್ರು ಆಚೆ ಟೆಸ್ಟ್ ಮಾಡ್ತಾನಾ?
ಹಾ ಇವ್ರ ಈಗ.
ಹ್ಮ್
ಫಸ್ಟ್ ಏನಾಗುತ್ತೆ ಅಂತ ಹೇಳಿ.
ಏಯ್ ನನ್ನ ಮಕ್ಕಳ ಅದೇ
ಏ ಇಲ್ಲ
ಏ ಇಲ್ಲ ನೋಡಿ
ಆ ರೆಡ್ ಅದನ್ನ ಕೈಯಲ್ಲಿ ಹಾಕಿ ತಿಕ್ಕಿದ್ರೆ ರೆಡ್ ಆಯ್ತು ಅಂದ್ರೆ They have good
ಏಯ್ ಬಾರ ಬಾರ.
ಯಾವ್ದೋ ಕಡ್ತಾ ಗಿಡ್ತಾ ಆಗತ್ ನನ್ನ ಮಕ್ಳು.
energy. ಅಕಸ್ಮಾತ್ ರೆಡ್ ಆಗಿಲ್ಲ ಅಂದ್ರೆ ಏನೋ they having ಬ್ಯಾಡ್ ಅಥವಾ ನೆಗೆಟಿವ್ ಎನರ್ಜಿ.
ಕಡತ ಗಿಡತ
ಏನೋ ನಕ್ರ ಮಾಡ್ತಾ ಇದೀರಾ, ಅರ್ಥ ಆಗ್ತಿಲ್ಲ ನನಗೆ.
ಹಾ ಆಯ್ತು ನಂಗೆ
ಇಲ್ಲ.
ಓಕೆ
ಹಂಗೆ ಬ್ರೋ.
ಕುಚ್ಕೊಳ್ಳಿ.
ಅದೆಲ್ಲರಿಗೂ ರೆಡ್ ಆಗತ್ತೆ ಅನ್ಸುತ್ತೆ.
ಈ ಕೈಯಲ್ಲಿ ಈ ಕೈ ಗುಜ್ಜು, ಈ ಕೈ ಗುಜ್ಜು ಉಜ್ಜು.
ಅಂದ್ರೆ ಅವ್ರಿಗೆ ದೆವ್ವ ಮೆಡ್ಕೊಂಡಿಲ್ಲ ಅಂತ ಅರ್ಥ ಅಷ್ಟೇ. ಅದೇ ಯಾರಿಗೆ ದೆವ್ವ ಮೆಟ್ಕೊಂಡಿರುತ್ತೆ ಅವ್ರಿಗೆ ಹೋಗಿ ತಿಕ್ ನೋಡಿ. ಈಗ ಇವನಿಗೆ ರೆಡ್ಡೇ ಬರ್ಲಿಲ್ಲ, ನನಗೆ ಯಾಕೋ ಅವನ ಮೇಲೆ ಡೌಟು.
ಹೌದಾ,
ಆಗಿದ್ದೀರಾ ಕೈ ರೆಡ್?
ಏನೋ ಕರೆಕ್ಟ್ ರೆಡ್ ಬರ್ತಾ ಇಲ್ಲ,
ಈಗ ಮತ್ತೆ ಈಗ ಬಂತು
ನೀವು ಮಾಡಬಾರ್ದು ಬ್ರೋ, ಅವನೇ ಮಾಡ್ಬೇಕು.
ಬರ್ತಾ ಇಲ್ಲ ನಿಮ್ಗೆ.
ಬರ್ತೈತಲ್ಲ,
ಇಲ್ಲಿ ನೋಡಿ ಬ್ರೋ, ನಾನು ಜಸ್ಟ್ ಮುಟ್ಟಿದ್ದಷ್ಟೇ ಅದು.
ನನಗೂ ಬಂತಲ್ಲ.
ಇದು ಎಲ್ರಿಗೂ ಆಗುತ್ತೆ, ಸುಮ್ಮನೆ ಹೇಳ್ತಿರೋದು.
ಅಂದ್ರೆ ನೀನ್ ತುಂಬಾ ಪಾಸಿಟಿವ್ ನೋಡಿ. ಅದ್ರೊಳಗಡೆ ಗ್ರೀನ್ ಇದೆ, ಗ್ರೀನ್ ಉಜ್ಜಿದ್ರೆ ರೆಡ್ ಆಗುತ್ತೆ ಅಲ್ವಾ?
ಏನಿಲ್ಲ, ಅದು ಮೆಡಿಷನ್.
ಲಿಪ್ಸ್ಟಿಕ್ ಗರ್ಲ್ಸ್ ಎಲ್ಲ ಲಿಪ್ಸ್ಟಿಕ್ ಮಾಡೋದು ಇದ್ರಲ್ಲಿ.
ಇದು ಹೆಂಗೆ ಗೊತ್ತಾ, ಈ ಸ್ಕಿನ್ನಿಗೆ ತುಂಬಾ ಒಳ್ಳೇದು.
ಎಲ್ಲಿ ರೆಡ್
ಏನಿದು?
ಇದನ್ನ ಸ್ಕ್ವೀಸ್ ಮಾಡಿ ಕೊಬ್ಬರಿ ಎಣ್ಣೆ ಜೊತೆಗೆ ಸ್ಕಿನ್ನಿಗೆ ಹಚ್ಕೊಬೇಕು. ಸ್ಕಿನ್ನಿಗೆ ಹಚ್ಕೊಂಡ್ರೆ ಕಲೆ ಇರೋದೆಲ್ಲ ಹೋಗುತ್ತೆ. ಸಾಗ್ವಾನಿದ್ದು ಚಿಗುರಿದು ಅಷ್ಟೇ, ಮತ್ತೇನಿಲ್ಲ
ಹಾ ಸಾಗುವಾನಿ ಇದೆಲ್ಲ ಇದು.
ಸಾಗುವ ಗಾಡಿಗೆ ಕೊಡಿ
ಬ್ರೋ.
ಏನ್ ಶೆಕೆ ಗುರು, ಅಲ್ಲಿಂದ ಸ್ವಲ್ಪ ಲೈಟಾಗಿ ರನ್ ಮಾಡಿದ್ದಷ್ಟೇ.
ರನ್ನಲ್ಲ ನಿತ್ರೇನೆ ಇಲ್ಲಿಗೆ ನೀವು ಬೇವ್ರು ಬರ್ತಾ ಇರೋದು.
ಏನು ಲೈ ಕಳ್ಳ ಕಳ್ಳ ಏನು ನೀ ಯಾಕೆ ಹಾಕೋಣ?
ನಂಗೆ ಹಾಕ್ಬಿಡಮ್ಮ, ಪ್ಯಾಂಟ್ ಹಾಕ್ಬಿಡ್ತೀನಿ ಆಮೇಲೆ. ಏನು
ಹಿಂಗೆ ಹೆಂಗ್ ಹಾಕ್ತೀವಿ ನಾವು ಅಂತ ಕೆಲಸ ಮಾಡ್ತೀವ? ಹಿಡ್ಕೊಂಚೂರು ಹಿಡ್ಕೊಳ್ಳಲಿ. ಅದೇನಕ್ಕ?
ಅದು ಹಿಡಿ ಇರ್ಕೋತಿ ಕೊಡ,
ಅಲ್ಲ ಅದೇನಕ್ಕೆ ನಿನಗೆ?
ಹತ್ಬೇಕಾ?
ಹಿಡಿ ಇರ್ಕೋತೀನಿ ಕೊಡು.
ಹಾ ಬನ್ನಿ ಬನ್ನಿ.
ಒಳಗೆ ಏನಾದ್ರು ಪರ್ಚೋಗಿ
ಈ ಕೊಡೋದಯ್ಯ
ನಾನು
ಹೋಗ್ಲಿಲ್ಲ.
ಇಷ್ಟು ಫಾಸ್ಟಾಗಿ ಯಾರು ತಳ್ಳಲ್ಲ, ಸ್ವಲ್ಪ ಸ್ಲೋ ಹೋಗ್ಬೇಕು.
ವಿಚಾರಣೆ ವಿಲಾಪನೆ ವಿನೋದನೆ.
ನಮಗೆ ಮ್ಯೂಸಿಕ್ ಪ್ಲೇಯರೇ ಬೇಡ.
ಆಮೇಲೆ ಮಾಮ
Super super super.
ಕುಳ್ಳು ಮಾಮ ಎಲ್ಲಿ ಸೆಂಟರಲ್ಲಿ ಇರುವಾಗ ಮಂಗಿನ ಮಾಮ ಮಾಮ ಏನು ಮಾಡ್ತಾನೆ ಪಾಪ.
ಅಯ್ಯೋ ಮಗು.
ಮೀನು ತಿಂದವರೆಲ್ಲಿ ಆಮ್ಲೆಟ್ ಹಾಕಿ.
Slow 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 slow.
Omelette ಹಾಕದೆ ಇರುವಾಗ ಬಾಯ್ಲೆಗ್ಗು ಮಾಡ ಬಾಯ್ಲೆಗ್ಗು ಯಾಕೆ ಬೇಕು ಮಾಮ ಓ ಮಾಮ ನೀವೇ, ನೀವೇ. ಓ
ಓ ಸೂರಿ ಮಾಮ. ತಗೊಳ್ಳಿ ಬ್ರೋ, ನೆಕ್ಸ್ಟ್ ಹಂಗೆ ಟೇಕ್.
ಏನ್ ಮಾಮ ನೀನು ಹಿಂಗೆಲ್ಲ ಆಡ್ತೀಯಾ? ಹಾ? ನೀನ್ ಯಾಕೆ ಮತ್ತೆ ಹಿಂದೋಗ್ಬಿಟ್ಟಿದ್ಯಾ ಗೂಡಿಗೆ?
ಏನ್ ಮಾಡಿ, ಕಲೆಗೆ ಬೆಲೆ ಇಲ್ಲ, ಹಿಂದೆ ತಳ್ಳಾಕ್ಬಿಟ್ಟಿರೆ. ಕಲೆನೇ ಹಂಗೆ ರೀ,
ತೊಳಿತಿದ್ದಾರೆ, ಹಿಂದೆ ತಳ್ತಿದ್ದಾರೆ.
ಕಲೆನೇ ಹಂಗೆ. ಈ ಕಲೆ ಅನ್ನೋದು ತಲೆ ಕೆಡಿಸಿ ತಲೆ ಇದು ಗಿರ್ಗಿಟ್ಲೆ ಆಗಿ ಗಿರ್ಗಿಟ್ಲೆ ಆಗಿ ತಲೆ ಕೆರ್ಕೊಂಡು ತಲೆ ಕ್ಯಾನ್ಸರ್ ಆಗಿ ಆಮೇಲೆ ತಲೆಯಿಂದ ಎಲ್ಲೆಲ್ಲ ಕೆರ್ಕೊಬೇಕಾಗಿರೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ಕಣ್ರಿ.